ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾದ್ರು ಹೇಳಿ ನಾವು ಬಿಟ್ಬಿಟ್ಟಿದ್ದೀವಿ, ನಮ್ಮದೊಂದು ವ್ಯವಸ್ಥೆ ಇದೆ ಅಂತ ಬಿಡಿ. ಕೋರ್ಟು ಅವ್ರವ್ರ ತೀರ್ಮಾನ. ಕೋರ್ಟಲ್ಲೂ ಎಂಥ ಸಮಸ್ಯೆ ಬರುತ್ತೋ ಗೊತ್ತಿಲ್ಲ, ಇದೆಲ್ಲವೂ ಸುಳ್ಳು ಅಂತ ಬಂದರೂ ಬರ್ಬೋದು. ಯಾಕೆ ಅಂದರೆ ಸಾಕ್ಷ್ಯಾಧಾರದ ಮೇಲೆ ಅವ್ರು ನೋಡೋದು, ನಿನ್ನ ಮಾತು ನನ್ನ ಮಾತು ಯಾರು ಕೇಳೋದಿಲ್ಲ ಅಲ್ಲಿ. ಆಮೇಲೆ ಅವರ ಚಾಣಾಕ್ಷತನ, ಇಬ್ಬರು ಲಾಯರ್ ಚಾಣಾಕ್ಷತನ, ಯಾರು ತಪ್ಪಿತಸ್ಥರ ಪರ ಇರೋ ಲಾಯರ್ಗಳು, ಸರ್ಕಾರದ ಪರ ಇರೋ ಲಾಯರು, ಚಾಣಾಕ್ಷತನದಲ್ಲಿ ಯಾವ ಹನ್ನೊಂದು ಗಂಟೆಗೆ ಅಂತ ನೀವು ಹೇಳ್ತೀರಾ, ಬರೆದಿರೋದು ಹನ್ನೆರಡುವರೆನಲ್ಲಿ ಆ್ಯಕ್ಚುಲಿ ನಿಮ್ಮದು ಬ ಟಿಕೆಟ್ ಇರೋದು ಅಂತ ಏನೋ ಒಂದು ಈ ಥರದವೆಲ್ಲ ಹುಡುಕ್ತಾರೆ ಅವರು. ಅದರಿಂದ ನನ್ನ ದೃಷ್ಟಿಯಲ್ಲಿ ಸಮಾಜಕ್ಕೊಂದು ದಾರಿ ಆಗಬೇಕಾದ್ರಿಂದ ಮ ದರ್ಶನ್ನು ಇದೆಲ್ಲದರಿಂದ ತಪ್ಪಿಸ್ಕೊಂಡು ಆಚೆಗೆ ಬಂದು ಪರಿವರ್ತನೆ ಆಗಿ ಇನ್ನೂ ದೊಡ್ಡಕ್ಕೆ ಬೆಳೀಲಿ ಅಂತ ಹೇಳ್ತೀನಿ ನಾನು. ಹಾಗೇನಾಗುತ್ತೆ, ನೀನೇ ಒಬ್ಬ ಅಮ್ಮ ಆದರ್ಶವಾಗ್ತೀನಿ. ಈಗ ಮಹಾತ್ಮ ಗಾಂಧಿ ಬಿಡಿ ಸೇದಿದ್ರು ಸೇದಿದ್ರು ಹೇಳ್ಕೊಂಡ್ರು, ಸಿಗ ಅದೇನೋ ಒಂದು ಹೇಳ್ಕೊಂಡು ನಾನು ತಪ್ಪಿತಸ್ಥ ಹಿಂಗೆ ಮಾಡಿದ್ದೀನಿ, ಅದಕ್ಕೆ ಪ್ರಾಯಶ್ಚಿತ್ತ ಅಂತೆಲ್ಲ ಮಾಡ್ಕೊಂಡ್ರು ಅಂತೀವಲ್ಲ, ಆ ಮಟ್ಟಕ್ಕಾಗುತ್ತೋ ಇಲ್ವೋ ಚಿಂತಿಲ್ಲ. ಇದರಿಂದ ಎಷ್ಟು ಸಾಧ್ಯವೋ ಅಷ್ಟು ಶಿಕ್ಷೆದು ಗೊತ್ತಿಲ್ಲ ನನಗೆ, ಅದು ಅನುಭವಿಸ್ಲೇಬೇಕಾಗುತ್ತೆ, ಎಲ್ಲರೂ ಅನುಭವಿಸಿ ಅದು ಆಚೆಗೆ ಬಂದ ಮೇಲೆ ಇನ್ನೂ ದೊಡ್ಡ ವ್ಯಕ್ತಿಯಾಗಿ ಬೆಳೆಯೋ ರೀತಿಯ ಪರಿವರ್ತನೆಯಾಗಿ ನಾನು ಬಿಡಿ ನಾವು ಆಗಿ, ಆಮೇಲೆ ಅದೆಲ್ಲಕ್ಕಿಂತ ಮನುಷ್ಯರಾಗಿ ಎಲ್ಲರೂ ಅಭಿಮಾನಿಗಳು ಮತ್ತೊಂದು ಇವರೆಲ್ರಿಗೂ ಮುಖ್ಯಮಂತ್ರಿ ಚಂದ್ರು ಆಗಿ ಕೇಳ್ಕೊತೀನಿ. ನನಗೆ ಇಷ್ಟು ಯಾಕೆ ಜವಾಬ್ದಾರಿ ಬಂದಿದೆ, ನಾನು ಅಂತ ಒಂದು ಜಾಗ ಕೂತ್ಬಿಟ್ಟಿದ್ದೀನಿ. ಆ ದೃಷ್ಟಿಯಿಂದ ಕೋರ್ಟು ಮತ್ತು ಇದಕ್ಕೋಸ್ಕರ ಕಾಯೋಣ, ಈ ಸುದ್ದಿಯನ್ನು ಕಡಿಮೆ ಮಾಡೋಣ. ಇದು ಒಂದೇ ಅಲ್ಲ, ನೀವು ಹೇಳಿದಾಗ ಇನ್ನೊಂದು ಕೂಡ ರಾಜಕೀಯದಲ್ಲಾಗಿದೆ, ಇದು ತಲ್ಲಣ ಉಂಟಿರೋದು ಸಿನಿಮಾ ಇಂಡಸ್ಟ್ರಿನಲ್ಲಿ. ಆಮೇಲೆ ಯಾರೋ ಹೇಳ್ತಿದ್ರು ಇದರಿಂದ ಪರಿಣಾಮ ಬೀರುತ್ತಾ ಅಂತ, ಮಾತುಗಳಿಗೆ ಬರುತ್ತೆ ಬೀಳುತ್ತೆ, ಬಟ್ ಇದು ಪರಿಣಾಮ ಬೀರೋದಿಲ್ಲ. ಯಾವುದೇ ಒಂದು ದೊಡ್ಡ ಸಂಸ್ಥೆ ಬೆಳೆದ ಮೇಲೆ ಸಂಸ್ಥೆ ಸಾಯೋದಿಲ್ಲ, ಪಾರ್ಟಿ ಸಾಯೋದಿಲ್ಲ, ಪಕ್ಷ ಸಾಯೋದಿಲ್ಲ, ಆಮೇಲೆ ಸಂಘ ಸಂಸ್ಥೆಗಳು ಸಾಯೋದಿಲ್ಲ. ನಾವು ಸಾಯ್ತೀವಿ, ಬರ್ತಾರೆ ಇನ್ನೊಬ್ಬರು ಬರ್ತಾರೆ ಇನ್ನೊಬ್ರು, ಏರುಪೇರು ಆಗ್ಬೋದು, ಕುಂಠಿತ ಆಗ್ಬೋದು. ಈಗ ಸಿನಿಮಾದಲ್ಲಿ ಚಂದ್ರು ಮಾಡೋ ಪಿಕ್ಚರ್ಗಳು ಅಥವಾ ಬೇರೆ ಹೀರೋಗಳು ಮಾಡೋ ಪಿಕ್ಚರ್ ಯಾಕೆ ಕುಂಠಿತ ಆಗುತ್ತೆ? ಆಗೋದಿಲ್ಲ. ಆದರೆ darshan ಎಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಆ ಆ ಸಿನಿಮಾಗಳು ಅರ್ಧ ಆಗಿರೋವು, ಮುಕ್ಕಾಲಾಗಿರೋವು, ಹೊಸ್ದಾಗಿದ್ದವು, ಅಡ್ವಾನ್ಸ್ ತೊಗೊಂಡು ಅವ್ರ ಮೇಲೆ ಸ್ವಲ್ಪ ಪರಿಣಾಮ ಬೀರುತ್ತೆ, ಆರ್ಥಿಕ ಪರಿಣಾಮ. ಯಾಕೆಂದರೆ ದುಡ್ಡು ತೊಗೊಂಡಿರ್ತಾರೆ, ಕೊಟ್ಟಿರ್ತಾರೆ, ಖರ್ಚು ನಿಂತಾಗುತ್ತೆ, ಅದು ಬಡ್ಡಿ ಕಟ್ಟಬೇಕು. ಆ ಪರಿಣಾಮಕ್ಕೆ ನಾವು ಅನುಕಂಪ ತೋರಿಸ್ತೀವಿ ಇಂಡಸ್ಟ್ರಿ, ನಾವು ಸೇರಿಕೊಂಡು ಅದೊಂದು ಒಂದು ಸ್ವಲ್ಪ ನಾವೆಲ್ಲರೂ ಕೂತು ಯೋಚನೆ ಮಾಡೋದಕ್ಕೆ ಏನಾದ್ರು ಮಾಡೋಕ್ಕೆ ಸಾಧ್ಯನೇನೋ ಮಾಡೋಣ, ಆ ಪರಿಣಾಮ ಆಗೋದಿಲ್ಲ. ಆಮೇಲೆ ರಾಜಕೀಯದ ತಲ್ಲಣ ಅಧ್ವಾನದ ಪರಿಸ್ಥಿತಿಗೆ ಬಂದು ಕೂತಿರುವಂಥ ಸಂದರ್ಭದಲ್ಲಿ ದುಃಖ ಆಗಿದ್ದೇನಿಲ್ಲ. ದೇವೇಗೌ ಮಾನ್ಯ ದೇವೇಗೌಡರಂಥ ಕುಟುಂಬದಲ್ಲಿ ಇಂಥ ಸುದ್ದಿಗಳಾಗಬಾರ್ದಾಗಿತ್ತು. ಅದಾಗಿದೆಯೋ ಇಲ್ವೋ ಗೊತ್ತಿಲ್ಲ, ಅದು ಕೋರ್ಟಲ್ಲಿ ತೀರ್ಮಾನ. ಒಂದು ವೇಳೆ ಆಗಿತ್ತು ಅಂತ ಅಂದರೆ ರಾಜಕಾರಣಿಗಳೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದೀವಿ, ಮಾಡ್ಕೊಳ್ಳೋಣ. ಅವ್ರಿಗೆ ಧೈರ್ಯ ಅಂತೂ ಕೊಡಲಿ ಅಂತ ಹೇಳ್ತೀನಿ. ಯಾಕೆಂದರೆ ದೇವೇಗೌಡರು ಬೆಳೆದು ಬಂದ ರೀತಿ ಅರವತ್ತೋ ಎಪ್ಪತ್ತೋ ವಯಸ್ಸಿನಲ್ಲಿ ಎಂಟೈರ್ ರಾಜಕಾರಣದಲ್ಲಿ ಒಂದು ದೊಡ್ಡ ದೃ ಬೇಕಾದಷ್ಟು ಒಬ್ಬ ಕಾರಣ ಅಂದರೆ ಕಾರಣೀಭೂತನಾದಂಥ ರಾಜಕಾರಣಿಯ ಕುಟುಂಬದಲ್ಲಿ ಹಿಂಗಾಗಿದ್ದ ದುಃಖ ಅವರೂ ಅರ್ಥ ಮಾಡ್ಕೊಳ್ಳಿ. ಅಕಸ್ಮಾತ್ ತಪ್ಪಾಗಿದರೆ ಆ ತಪ್ಪನ್ನು ಒಪ್ಕೊಳ್ಳಿ, ಕ್ಷಮೆ ಕೇಳಲಿ, ಮತ್ತು ಮಾಮೂಲಿ ಜೀವನ ಮಾಡಲಿ, ದೂರ ಆಗಿ ಸಾರ್ವಜನಿಕ ಬದುಕಿನಿಂದ ದಯಮಾಡಿ ದೂರ ಆಗಿ ನೀವೆಲ್ಲ ಅಂತ ನಾನು ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.